ಹದಿನೈದು ಲಕ್ಷ ಪಡಿತರ ಅಕ್ಕಿ ಜಪ್ತಿ, ಮೂವರು ಆರೋಪಿಗಳ ಬಂಧನ. ಇ- ಇಲ್ಲಿನ ಗಾಂಧಿಗಂಜ್ ಪೊಲೀಸರು ಹತ್ತು ಲಕ್ಷ ಮೌಲ್ಯದ ಪಡಿತರ ಅಕ್ಕಿ ಹಾಗೂ ವಾಹನವನ್ನ ಜಪ್ತಿ ಮಾಡಿಕೊಂಡು ಮೂವರು ಆರೋಪಿಗಳನ್ನ ಬಂಧಿಸಿದ್ದಾರೆ. ನಗರದ ಹಳ್ಳದಕೆರೆಯ ಗೋದಾಮಿನಲ್ಲಿ ಪಡಿತರ ಅಕ್ಕಿಯನ್ನು ಸಂಗ್ರಹಿಸಿ ಇಡಲಾಗಿತ್ತು. ಖಚಿತ ಮಾಹಿತಿಯ ಮೇರೆಗೆ ದಾಳಿಯನ್ನು ನಡೆಸಿದ ಪೊಲೀಸರು ಎರಡ್ನೂರ ನಲವತ್ತೇಳು ಕ್ವಿಂಟಾಲ್ ಅಕ್ಕಿ, ಒಂದು ವಾಹನ, ವಿದ್ಯುತ್ ಯಂತ್ರ ಹಾಗೂ ಹೊಲಿಗೆ ಯಂತ್ರವನ್ನು ಜಪ್ತಿ ಮಾಡಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಆಶ್ಚರ್ಯವೆಂದರೆ ಮಿಡ್ ಡೇ ಮಿಲ್ನ ಸ್ಟೀಮ್ ಪ್ಯಾಕಿಂಗ್ ಸೀಲ್ ಬಳಸಿ ಕಾಳಸಂತೆಗೆ ಮಾರಾಟ ಮಾಡ್ತಿದ್ದ ಚಾಲಾಕಿಯನ್ನ ತಪಾಸಣೆ ಮಾಡಿದರು. ಅಧಿಕಾರಿಗಳನ್ನ ಯಾಮಾರಿಸಲು ಸರ್ಕಾರದ ಸಪ್ಲೈ ಎಂಬಂತೆ ಸೀಲ್ ಮಾಡಿದರು. Common rice for mid day meal scheme ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು not for open market sale ಎಂದು ಪ್ರಿಂಟ್ ಮಾಡಿ ಕಳ್ಳ ಸಾಗಾಟ ಮಾಡುತ್ತಿದ್ದರು. ಗೋಣಿ ಚೀಲದಿಂದ ಪ್ಲಾಸ್ಟಿಕ್ ಚೀಲಕ್ಕೆ ತುಂಬುವಾಗ ದಾಳಿ ನಡೆಸಿದ ಪೊಲೀಸರು ಇತರೆ ಮೂವರನ್ನ ವಶಕ್ಕೆ ಪಡೆದಿದ್ದಾರೆ. ಈ ಅಕ್ಕಿಯನ್ನ ಆರೋಪಿಗಳು ಅಕ್ರಮವಾಗಿ ತೆಲಂಗಾಣಕ್ಕೆ ಕಳ್ಳ ಸಾಗಾಟನೆ ಮಾಡುತ್ತಿದ್ದರು ಎಂದು ಶಂಕೆ ವ್ಯಕ್ತಪಡಿಸಲಾಗಿದೆ. ಗಾಂಧಿಗಂಜ್ ಪೊಲೀಸರಿಂದ ದಾಳಿ ನಡೆಸಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ನಡೆಸಲಾಗಿದೆ. ಗಾಂಧಿಗಂಜ್ ಠಾಣೆಯ ಪಿಎಸ್ಐ ಹನುಮರೆಡ್ಡಪ್ಪ, ಸಿಬ್ಬಂದಿ ಅನಿಲ್, ಸಂಜುಕುಮಾರ್, ರಾಜ್ಕುಮಾರ್, ಗಂಗಾಧರ್, ಪ್ರವೀಣ್, ಅಕ್ಷರ ದಾಸೋಹ ಕಾರ್ಯಕ್ರಮದ ಸಹಾಯಕ ನಿರ್ದೇಶಕ ಜಾಕೀರ್ ಹುಸೇನ್, ಆಹಾರದ ಸಿರಸ್ತೆದಾರ ಅನಿಲ್ ಅವರನ್ನ ಒಳಗೊಂಡು ತಂಡ ಕಾರ್ಯಾಚರಣೆ ನಡೆಸಿತ್ತು.